ನೋಡಲ್ಲಿ ಕಾಮನಬಿಲ್ಲು ಕವನ ವಾಚನ.
ರಚನೆ ಸಾಯಿನಾಥ್ ಎಚ್ ನಾಯ್ಕ್.
ವಾಚನ ಸ್ವರ್ಣಶ್ರೀ ಎಸ್ ನಾಯ್ಕ್. ನಮಸ್ಕಾರ, ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸ್ವರ್ಣಶ್ರೀ ಎಸ್ ನಾಯ್ಕ್. ನೋಡಲ್ಲಿ ಕಾಮನಬಿಲ್ಲು ಎಂಬುವ ಕವನವನ್ನು ವಾಚಿಸುತ್ತಿದ್ದೇನೆ. ಬಾನಿನ ಮೇಲೆ ರಂಗೋಲಿ ಬೀಸಿತು ಪ್ರಕೃತಿಯು ಗರಿಗೆದರಿ. ತುಂಟು ತುಂಟು ಮೈ ಹನಿಗಳ ಮಧ್ಯೆ ಕಾಮನ ಬಿಲ್ಲು ಮಾಡಿದೆ ಮೋಡಿಯ. ಮೂರು ಬಣ್ಣಗಳು ಗಗನದಿ ಕಮಾನು ಮಾಡಿ, ಬನ್ ಬಣ್ಣ ಬಣ್ಣಗಳು ಕೂಡಿ ಮಾಡಿದೆ ಗಗನದಿ ಮಂಟಪವ ನೋಡಿ. ಕಾಮನ ಬಿಲ್ಲು ನೋಡೈ ಅಂದ ಪಾಠವ ಕಲಿಸಿದೆ ಮನುಜಗೆ ಒಂದ. ಸೂರ್ಯನ ರಶ್ಮಿಯು ಗಗನದಿ ಬೀಸಿದೆ ಚಿತ್ತಾರ. ರಗಸ್ ರಭಸದ ಮಳೆಯಲ್ಲಿ ಮೋಡದಿ ಮಾಡಿದೆ ಶೃಂಗಾರ. ಕಾಮನ ಬಿಲ್ಲಿನ ರಂಗು ರಂಗೇರಿಸಿದೆ ಮನದಲ್ಲಿ. ಯಾರೋ ಗಗನದಲ್ಲಿ ಏಳು ಬಣ್ಣಗಳು ತಾವರಲಿ. ಕಪ್ಪು, ಹಳದಿ, ನೀಲಿ, ಬಿಳಿ ಬಣ್ಣಗಳ ಚಿತ್ರಾವಳಿ. ತೆರೆಯ ಮಧ್ಯೆ ರವಿಯ ಕಿರಣಗಳು ಕಾಮನ ಬಿಲ್ಲು ಬಣ್ಣವ ಕಟ್ಟಿ ನಸುನಗರು. ನೋಡಲ್ಲಿ ಕಾಮನ ಬಿಲ್ಲು ಮನಕ್ಕೆ ಉಲ್ಲಾಸ ನೀಡಿ ಸೃಷ್ಟಿಯ ವಿಸ್ಮಯ ಮಾಡಿದೆ ಮೋದಿ. ನೋಡಲ್ಲಿ ಕಾಮನ ಬಿಲ್ಲು ಎಂಬುವ ಕವನವನ್ನು ಇಷ್ಟಪಟ್ಟರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕವನ ಮನೆಯ ಚಾನಲ್ಗೆ ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದ್ ನಮಸ್ಕಾರ, ವಂದನೆಗಳು.